ಎಲ್ಲ ವಿದ್ಯಾರ್ಥಿಗಳು ಮುಂದೆ ಗುರಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಆ ಗುರಿ ಮುಟ್ಟಲು ಸಾಧ್ಯವಾಗುತ್ತದೆ ಅಂತ ಅಥಣಿ ತಹಸೀಲ್ದಾರ್ ಸಿದ್ರಾಯ ಬೋಸಗಿ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಕೆ.ಎಲ್.ಇ. ಸಂಸ್ಥೆಯ ಸಿ.ಬಿ. ರಣಮೋಡೆ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದ ಅವರು, ಎಲ್ಲ ಪಾಲಕರು ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಕರೆಯನ್ನ ಕೊಟ್ಟರು.
ನಾನು ವಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ತಾವು ಪೋಷಕರೆಲ್ಲ ಬಂದಿದ್ದೀರಿ, ತಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ಕನಸುಗಳನ್ನ ಕಟ್ಕೊಂಡಿರ್ತೀರಿ. ಮಕ್ಕಳು ವಿದ್ಯಾರ್ಥಿಗಳು ಕೂಡ ಇವಾಗ ಅವರ ತಂದೆ ತಾಯಿಗಳಿಗೆ ಪ್ರೈಸ್ ಕೊಡೋದೆಲ್ಲ ನೋಡಿದ್ರಿ, ಯಾರು ನೈಂಟಿ ಫೈವ್ ಪರ್ಸೆಂಟ್ ಮಾಡಿದ್ದಾರೆ, ನೈಂಟಿ ಏಟ್ ಪರ್ಸೆಂಟ್ ಮಾಡಿದ್ದಾರೆ. ಆ ಅವರ ತಂದೆ ತಾಯಿಗಳನ್ನ ಕರೆದು ನಾವು ಸನ್ಮಾನ ಮಾಡಿರುವಂತಹದ್ದು ತಾವು ವಿದ್ಯಾರ್ಥಿಗಳು ದಯಮಾಡಿ ನೆನಪಿಟ್ಕೋಬೇಕು. ಯಾಕಂದ್ರೆ ನಿಮ್ಮ ತಂದೆ ತಾಯಿ ತಕ್ಷಣ ಮಾಡಿಕೊಡೋದು ಬೇಕಾಗಿಲ್ಲ, ಇಂಥ ಗೌರವ ಕೊಡಿಸಿದ್ರೆ ಸಾಕು ಅನ್ನೋದು ಮಕ್ಕಳು. ಯಾಕಂದ್ರೆ ನೀವು ಮುಂದೆ ನೀವು ಆಸ್ತಿಯನ್ನ ಮಾಡ್ಕೊಂಡು ನಿಮ್ಮ ನಿಮ್ಮಷ್ಟಕ್ಕೆ ನೀವು ಸಂತೋಷವಾಗಿರ್ರಿ, ಅದು ಯಾವುದೇ ತಂದೆ ತಾಯಿ ಅದ್ರ ವಿಚಾರದಲ್ಲಿ ಬೇರೆ ಇಲ್ಲ. ಬಟ್ ನೀವು ಶಾಲೆಯಲ್ಲಿ ಹಿಂಗ ಅತ್ಯುತ್ತಮ ಒಂದು ಅಂಕಗಳನ್ನ ಗಳಿಸಿ ಎಲ್ಲ ಪೋಷಕರಿಗೆ ಒಂದು ಇಂಥ ಗೌರವ ತಂದು ಕೊಟ್ರೆ ಅವರು ನಿಮ್ಮ ಸಂತೋಷಕ್ಕಾಗಿ ನಿಮ್ಮ ಶಿಕ್ಷಣಕ್ಕಾಗಿ ಪಡ್ತಾ ಇರುವಂತಹ ಕಷ್ಟ ಆಸೆ ಎಲ್ಲ ಈಡೇರ್ತವೆ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ,
ಇನ್ನೋರ್ವ ಮುಖ್ಯ ಅತಿಥಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಮುಂದೆ ನಾನು ಏನಾಗಬೇಕು ಎನ್ನುವುದನ್ನು ಈಗಿನಿಂದಲೇ ಗುರಿ ಹಾಕಿಕೊಂಡು ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳು ಹಾಕಿಕೊಂಡ ಗುರಿಗೆ ಪಾಲಕರು, ಶಿಕ್ಷಕರು ಕೈ ಜೋಡಿಸಿ ಅಂತ ಕರೆಯನ್ನ ನೀಡಿದರು.
You decide what you want to become. ನಿಮ್ಗೆ ಏನ್ ಆಗ್ಬೇಕು ಅನ್ನೋದು ನೀವು ಒಂದು ಡಿಸೈಡ್ ಮಾಡ್ಕೊಳ್ಳಿ. ನಾನು ಯಾವಾಗ K S I A S ಓದ್ಬೇಕಾದ್ರೆ ನನ್ನೊಂದು ಟೇಬಲ್ ಇತ್ತು, ಚೇರ್ ಇತ್ತು, ಅಲ್ಲಿ ಲೈಬ್ರರಿ ಓದ್ತಿದ್ದೆ. ಲೈಬ್ರರಿ ಮುಂದೆ ಒಂದು ಸಣ್ಣದ ಇಷ್ಟೇ ಇಷ್ಟು ಒಂದು ಬಿಳಿ ಹಾಳೆ ಒಂದು ಅಂಟಿಸ್ಬಿಟ್ಟು ಅದ್ರ ಮೇಲೆ ಒನ್ ಅಂತ ನಂಬರ್ ಬರ್ದಿದ್ದೆ. ಅಮ್ಮ ನಿಮ್ಗೆ ಒನ್ ಬರಕ್ ಹೇಳಿದ್ರು, ನಂಬರ್ ಒನ್ ಬರಕ್ ಹೇಳಿದ್ರು, ನೀವು ಯಾವಾಗ ಒನ್ ಅಂತ ಇಟ್ಟಿದ್ದೆ. ಅಂದ್ರೆ ನನ್ನ ಗೋಲು ಯಾವಾಗ ಮಿಸ್ ಆಗ್ಬಾರ್ದು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೆ ನಾನು. ಹಂಗೆ ವಿದ್ಯಾರ್ಥಿಗಳು ಕೂಡ ನಿಮ್ಗೆ ಏನ್ ಆಗ್ಬೇಕು ಅಥವಾ ಏನ್ ಮಾಡ್ಬೇಕು ಅನ್ನೋದು ಒಂದು ಸಣ್ಣದು ಒಂದೇ ಒಂದು ಅರ್ಧ ಹಾಳೆ ಅಥವಾ ಒಂದು ಗಿರ್ದ ಹಾಳೆ ಒಳಗಡೆ ಒಂದು ಬರ್ಕೊಂಡು ನೀವು ಎಲ್ಲಿ ಓದ್ತಿರೋ ಅಲ್ಲಿ ಅಂಟಿಸಿ, ನಿಮ್ ಬುಕ್ ಅಲ್ಲಿ ಅಂಟಿಸಿ, ನಿಮ್ಮ ಅಲ್ಮಾರಿ ಮೇಲೆ ಅಂಟಿಸಿ, ನಿಮ್ದು ಇದು ಇರ್ತೈತಲ್ಲ ಏನದು ಬಾಗಿಲ ಇರ್ತಲ್ಲ, ಬಾಗಿಲ ಹಿಂದೆ ಅಂಟಿಸ್ರಿ. ಸೊ ಅದೇ it will keep you reminding every time you open a book, you open a door, that what you want to do today ಅಂತ. So that promise I want from you.
ಅತಿಥಿಗಳು ಹಾಗೂ ಖ್ಯಾತ ವೈದ್ಯರಾದ ಮಲ್ಲಿಕಾರ್ಜುನ್ ಹಂಜಿ ಮಾತನಾಡಿ, ಈ ಸಂಸ್ಥೆ ಪ್ರಾರಂಭವಾಗಬೇಕಾದರೆ ದಾನಿಗಳಿಂದ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ಬೃಹತ್ ಆಕಾರದಲ್ಲಿ ಬೆಳೆದು ನಿಂತಿದೆ. ಪಾಲಕರು ಒಳ್ಳೆಯ ನಿರ್ಧಾರ ತೆಗೆದುಕೊಂಡು ಒಳ್ಳೆಯ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ನಿರ್ಧಾರ ತೆಗೆದುಕೊಂಡಿದ್ದೀರಿ. ಈ ಶಾಲೆಗೆ ಜಗದೀಶ್ ಹವಾಲ್ದಾರ್ ಅಂತವರು ಒಳ್ಳೆಯ ಪ್ರಿನ್ಸಿಪಾಲ್ ಸಿಕ್ಕಿದ್ದಾರೆ. ಎಲ್ಲರೂ ಈ ಶಾಲೆಯ ಸದುಪಯೋಗ ಪಡೆದುಕೊಳ್ಳಿ ಅಂತ ಕರೆಯನ್ನ ಕೊಟ್ಟರು.
ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ನಂತರ ಏನಾಯ್ತಂದ್ರೆ ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಿತು. ಅದು ನಮ್ಮ ನೆಚ್ಚಿನ ಅಣ್ಣ ಪ್ರಭಾಕರಣ್ಣ ಕೋರೆ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ವಿಶ್ವವ್ಯಾಪಿಯಾಗಿ ಎಲ್ಲ ಬೆಳೆದಿದೆ. ಅದಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮ ಮಕ್ಕಳನ್ನೆಲ್ಲ ಹಾಕಿದ್ರೆ ನಿಮ್ಮ ಸಹಕಾರ ಕೂಡ ನಾವೆಲ್ಲ ನೆನೆಸ್ಬೇಕು. ಮತ್ತೆ ನಮ್ಮ ಪ್ರಿನ್ಸಿಪಾಲ್ ವೆರಿ ಎಂಥೂಸಿಯಾಸ್ಟಿಕ್ ಇದ್ದಾರೆ. ಅವರು ಯಾವಾಗಲೂ ಸದಾವ ಕಾಲ ಇಪ್ಪತ್ನಾಲ್ಕು ತಾಸು ಮಕ್ಕಳ ಬಗ್ಗೆ ವಿಚಾರ ಮಾಡ್ತಾರೆ. ಈಗ ಅತ್ಯಂತ ಕಡಿಮೆ ಅವಧಿಯಲ್ಲಿ ಇವತ್ತು ನಿಮ್ಮೆಲ್ಲರ ಮನೆಗೆ ಇದ್ದಿದ್ದಾರೆ ಅನ್ನೋದಕ್ಕೆ ನೀವೆಲ್ಲರೂ ಇಷ್ಟೊಂದು ಜನ ಪೇರೆಂಟ್ಸ್ ಬಂದಿರಲ್ಲ, ನಿಮ್ಮ ಚಪ್ಪಾಳೆಗಳೇ ಅವರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಸಾಧ್ಯ ಅಂತ ಹೇಳ್ಕೊಂಡು.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಜಗದೀಶ್ ಹವಲ್ದಾರ್ ಅವರು ಶಾಲೆಯು ನಡೆದು ಬಂದ ದಾರಿಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಇದೇ ಸಮಯದಲ್ಲಿ ಧಾರವಾಡದ ಖ್ಯಾತ ಮನೋವೈದ್ಯ ತಜ್ಞರಾದ ಆದಿತ್ಯ ಪಾಂಡುರಂಗಿ ಹಾಗೂ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿಗಳು, ಪಾಲಕರು, ವಿದ್ಯಾರ್ಥಿಗಳು ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.